ಹಾಯ್ ಗಾಯ್ಸ್, ನಾನು ನಿಮ್ಮ ಪ್ರೀತಿಯ Mahin Rai. ಇವತ್ತು ನಾವು ಒಣಗಿದ ಮೀನಿನ ಚಟ್ನಿಯನ್ನು ಮಾಡ್ತಿದ್ದೀವಿ. ಫಸ್ಟು ಒಣಗಿದ ಮೀನನ್ನು ಕ್ಲೀನ್ ಮಾಡಿ ತೊಳೆದು ಇಟ್ಟಿರಿ. ಒಂದು ಮಿಕ್ಸಿ ಜಾರಿಗೆ ಕಾಯಿಮೆಣಸು, ಈರುಳ್ಳಿ, ಹುಣಸೆ, ಬೆಳ್ಳುಳ್ಳಿ, ಅರಶಿನ ಹುಡಿ, ಜೀರಿಗೆ ಹುಡಿ, ಕೊತ್ತಂಬರಿ ಹುಡಿ, ಮೆಣಸಿನ ಹುಡಿ ಹಾಕಿ ನುಣ್ಣಗೆ ರುಬ್ಕೊಳ್ಬೇಕು. ಆಮೇಲೆ ತುರಿದಿಟ್ಟ ತೆಂಗಿನಕಾಯಿ ಹಾಕಿ 1 ಸೆಕೆಂಡ್ ಮಿಕ್ಸ್ ಮಾಡಿ. ಆಮೇಲೆ ಪಾತ್ರೆಗೆ ಎಣ್ಣೆ ಹಾಕಿ ಕರಿಬೇವು ಸೊಪ್ಪು, ಈರುಳ್ಳಿ, ತೊಳೆದಿಟ್ಟ ಒಣಗಿದ ಮೀನು ಹಾಕಿ ಚೆನ್ನಾಗಿ ಬೇಯಿಸಿ. ಆಮೇಲೆ ರುಬ್ಬಿ ಇಟ್ಟ ಮಸಾಲೆಗೆ ಸ್ವಲ್ಪ ಈರುಳ್ಳಿ, ರುಚಿಗೆ ತಕ್ಕ ಉಪ್ಪು, ಬೇಯಿಸಿಟ್ಟ ಒಣಗಿದ ಮೀನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಈ ಚಟ್ನಿನ ಗಂಜಿ ಜೊತೆ ಹಾಕಿ ಊಟ ಮಾಡಿದರೆ ಒನ್ ಮೋರ್ ಅಂತ ಹೇಳ್ಬೇಕು. ಇವತ್ತಿನ ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ನಮಸ್ಕಾರ, ಬಾಯ್.